ಕಾಂಗ್ರೆಸ್ ಹಿರಿಯ ಮುಖಂಡ ಕೆ.ಮರೀಗೌಡ ಹುಟ್ಟುಹಬ್ಬವನ್ನು ಪೌರ ಕಾರ್ಮಿಕರಿಗೆ ಆಹಾರ ಕಿಟ್ಗಳನ್ನು ನೀಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇಲ್ವಾಲದಲ್ಲಿ ಮರಿಗೌಡರ ಆಪ್ತರಾದ ಹೊಸ ಕಾಮನಕೊಪ್ಪಲು ಸ್ವಾಮಿ ಅವರ ನೇತೃತ್ವದಲ್ಲಿ ಮರಿಗೌಡರವರ ಸ್ನೇಹಿತರು, ಹಿತೈಷಿಗಳು, ಕಾರ್ಯಕರ್ತರು ಒಟ್ಟಾಗಿ ಸೇರಿ ಕೇಕ್ ಕತ್ತರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಅರುಣ್ ಕುಮಾರ್, ಆನಂದೂರು ರಾಮೇಗೌಡ, ಸುರೇಶ್, ಈರಣ್ಣ, ಬೆಟ್ಟಪ್ಪ, ಡಾಕ್ಟರ್ ಪ್ರಕಾಶ್, ಯಡನಹಳ್ಳಿ ಚೆಲುವೇಗೌಡರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಈ ತಾಲೂಕಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸ್ನೇಹಿತರು, ಅಭಿಮಾನಿಗಳು ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಕೂಡ ಶ್ರೀಮಾನ್ ಸೋಮಣ್ಣ ಮತ್ತು ಅವರ ತಂಡದವರು, ನಮ್ಮ ಸೋಮಣ್ಣ ಮತ್ತು ಆ ತಂಡದವರು ಇವೆಲ್ಲನೂ ಕೂಡ ಮಾಡಿದ್ದಾರೆ. ಕಿಟ್ ಹಂಚೋದಿರ್ಬೋದು, ಇನ್ನೆಲ್ಲನೂ ಕೂಡ ಅವರೇ ಮಾಡಿದ್ದಾರೆ. ಅದು ಅವರ ಒಂದು ಔದಾರ್ಯ ಮತ್ತು ಒಳ್ಳೆಯ ಬುದ್ಧಿವನ್ನು ತೋರಿಸ್ತದೆ ಮತ್ತು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ಕೂಡ ವ್ಯಕ್ತವಾಗುತ್ತೆ. ಹಾಗಾಗಿ ಅವ್ರು ಏನು ಮಾಡಿದ್ದಾರೆ ಅದಕ್ಕೆ ನಾನು ಶ್ಲಾಘಿಸ್ತೀನಿ ಮತ್ತು ಆ ವರ್ಗದ ಜನರಿಗೆ ಕೊಟ್ಟಿರೋದು ಅತ್ಯಂತ ಉತ್ತಮವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಒಂದಷ್ಟು ಬೇಡಿಕೆಗಳನ್ನ ಕೂಡ ಇಟ್ಟಿದ್ದಾರೆ ಇಲ್ಲಿ ಸಮಸ್ಯೆಗಳ ಬಗ್ಗೆ.
ಯಾರೇ ಜನಪ್ರತಿನಿಧಿ ಇದ್ರು ಮರಿಗೌಡ್ರೆ ನಮ್ಮ ಜನಪ್ರತಿನಿಧಿ ಎನ್ನುವಷ್ಟು ಪ್ರೀತಿ ಕೊಡ್ತಾರಲ್ಲ ಸರ್ ಇಲ್ಲಿ ಜನರು.
ಇಲ್ಲಿ ಯಾಕೆಂದರೆ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನಾವೆಲ್ಲ ಫಾಲೋಯರ್ಸ್ಗಳು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಸನ್ಮಾನ್ಯ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ನಂಬಿ ವಿಶ್ವಾಸ ಇಟ್ಟು ನಾವು ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಾವು ಏ ನಮ್ಮ ಹೆಸರಪ್ಪ ನಮ್ಮ ನಾಯಕರು ಯಾವ ಪ್ರಮಾಣದಲ್ಲಿ ಜನಪರವಾಗಿ ಅಭಿವೃದ್ಧಿ ಕೆಲಸದಲ್ಲಿ ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಮೇಲ್ಪಂಕ್ತಿಲಿದ್ದಾರೆ, ಅವರ ಒಂದು ಜೊತೆಯಲ್ಲಿ ಬೆಳೀತಕ್ಕಂಥ ನಾವೆಲ್ಲರೂ ಕೂಡ ಅವರ ಗುಣವನ್ನು ಬೆಳೆಸ್ಕೊಳ್ತಕ್ಕಂಥ ಮತ್ತು ಅವರ ಸೂಚನೆ ಮೇರೆಗೆ, ಅವ್ರ ಮಾರ್ಗದರ್ಶನದ ಮೇರೆಗೆ ಈ ತಾಲೂಕಿನಲ್ಲಿ ಏನು ಕೆಲಸ ಬೇಕಾದರೂ ಕೂಡ ಅವ್ರು ಏನು ಹೇಳಿರ್ತಾರೆ ಆ ಪ್ರಕಾರ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ನಾವು ಸಮ್ಮತಿಸ್ತಾರೆ. ಮುಖ್ಯಮಂತ್ರಿಯಾಗಿ ಹಿಂದಿನ ಹಿಂದಿನಿಂದ ಕೂಡ ಇವತ್ತು ಕೂಡ ಮುಖ್ಯಮಂತ್ರಿಯಾಗಿ ಅವರು ಈ ಮೈಸೂರು ತಾಲೂಕಿಗೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಹಾಗಾಗಿ ಆ ಕೆಲಸವನ್ನು ಕೂಡ ನಿರಂತರವಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಎಲ್ಲ ಬೆಳಿಗ್ಗೆಯಿಂದಲೂ ಕೂಡ ಎಲ್ಲೇ ಹುಟ್ಟುಹಬ್ಬ ಮಾಡಿದ್ರು ಕೂಡ ನಿಮ್ಗೆ ಒಂದು ಗೌರವಯುತವಾದಂಥ ಸ್ಥಾನಮಾನ ಈ- ಈ ಸಾರಿ ಕೊಡ್ಲೇಬೇಕು ಅನ್ನುವಂಥ ಒತ್ತಾಯಗಳೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಿ
ಅದರಿಂದ ನನ್ನ ನನಗೆ ನನಗೇನಾದ್ರು ಆಸ್ತಿ ಇದ್ದರೆ ಈ ಜನರೇ ನನಗೆ ಆಸ್ತಿ, ಜನರೇ ನನ್ನ ಪ್ರೀತಿ. ಇವತ್ತು ಇವು ನಮ್ಮ ಇವರು ಸೋಮಣ್ಣ, ಈ ವಯಸ್ಸು ಸೋಮಣ್ಣವೇ, ಇವರು ಮ ಪಾಸರ್ವೇ ಇನ್ನೂ ಇನ್ನೂ ಹುಡುಗಂಗೆ ಕಾಣ್ತಿರಲ್ಲ ಅಂತಂದರೆ ನನಗೆ ಎಪ್ಪತ್ತ್ಮೂರು ವರ್ಷ ಆಗಿದ್ದರೂ ಕೂಡ ನನಗೆ ಯಾವುದೇ ಕಾಯಿಲೆಗಳಿಲ್ಲ. ಆದರೂ ಅತ್ಯಂತ ಸಂತೋಷದಿಂದ ಜನಪರ ಕೆಲಸ ಮಾಡ್ತಾಯಿದ್ದೀನಿ. ಜನರ ಆಶೀರ್ವಾದದಿಂದ ನಾನು ಆರೋಗ್ಯವಂತನಾಗಿದ್ದೀನಿ. ಏನು ಜನರ ಈಡೇರಿಕೆ ಇದೆ, ಬಯಕೆ ಇದೆ, ನೀವೆಲ್ಲ ನೋಡಿದ್ವಿ ಬೆಳಗ್ಗೆಯಿಂದ. ಆ ಈಡೇರಿಕೆ ಏನಾದ್ರು ಈಡೇರಿರ್ತಕ್ಕಂಥ ಶಕ್ತಿ ಇದ್ದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಪೂರ್ಣ ವಿಶ್ವಾಸ ಇದೆ, ಅವರು ನಮಗೆ ಮಾಡ್ತಾರೆ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಹ್ಞೂ ಹ್ಞೂ ಬನ್ನಿ ಬಸಣ್ಣ, ಬನ್ನಿ ಮುಂದೆ ಬನ್ನಿ. ಎಲ್ಲ ಮಾತಾಡಿರೋ.
ಸರ್, ಇವತ್ತು ವಿಶೇಷವಾಗಿ ಸ್ವೀಟ್ ಕೊಡೋದ್ರ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿದ್ರು ಸರ್, ಏನ್ ಹೇಳ್ತೀರಿ?
ಇವತ್ತು ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಕೆ ಪಿ ಸಿ ಸಿ ಸದಸ್ಯರಾದಂಥ ನನ್ನ ರಾಜಕೀಯ ಗುರುಗಳಾದಂಥ ಮರಿಗೌಡರು ಸಾಹೇಬರು ಎಪ್ಪತ್ತ್ಮೂರನೇ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರ ಮೇಲಿರುವಂಥ ಪ್ರೀತಿ, ಅವರ ರಾಜಕೀಯದ ನಡತೆ, ಅವ್ರು ಮಾಡ್ತಿರೋಂಥ ಜನಸೇವೆ, ಆ ಅಭಿಮಾನದ ಮೇಲೆ ಇವತ್ತು ನಾವು ಅವರ ಕೆ ಪುಟ್ ಕಿತ್ಕೋ ಕಿಟ್ಕೊಡೋ ವಿತರಣಾ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದು.
ಸರ್, ಎಲ್ಲ ಬೆಳಿಗ್ಗೆಯಿಂದಲೂ ಕೂಡ ಮರಿಗೌಡರಿಗೆ ಒಂದು ಒಳ್ಳೆ ಸ್ಥಾನಮಾನ ಕೊಡಬೇಕು ಅಂತೇಳಿ ಎಲ್ಲೇ ಹುಟ್ಟುಹಬ್ಬ ಮಾಡಿದ್ರು ಕೂಡ ಅದೊಂದು ಬೇಡಿಕೆ ಇದೆ. ನಿಮ್ದೇನಾದ್ರೂ ಆ ಥರ ಇದೆಯಾ?
ನಮ್ಮದು ಹೆಚ್ಚಿನ ರೀತಿ ಒಲವಿದೆ. ಸಾಹೇಬ್ರಿಗೆ ಕಟ್ಟೆ ಶಿಷ್ಯನಾಗಿ ನಲವತ್ತು ವರ್ಷದಿಂದ ಬೆಂಬಲಿಗನಾಗಿ ಆಪ್ತನಾಗಿ ಇವತ್ತು ದುಡ್ದಿದ್ದಾರೆ ಭಾಳ ನಿಷ್ಠೆಯಿಂದ. ಆದರೆ ಎರಡು ಕಳೆದ ಬಾರಿ ಎರಡು ಟರ್ಮು ಏನು ವಿಧಾನಸಭಾ ಚುನಾವಣೆ ನಡೀತು, ಆವಾಗಲೇ ಅವರು ಹತ್ತು ವರ್ಷಗಳ ಹಿಂದೆನೇ ಎಮ್ ಎಲ್ ಎ ಆಗಬೇಕಾಗಿತ್ತು. ಈಗ ಹೋದ ಸಲ ಅವಕಾಶನೂ ಕೂಡ ತಪ್ಪಿಸಿದ್ರು ಪಕ್ಷದಿಂದ, ಅದು ಕೂಡ ದೊರಕಲಿಲ್ಲ. ಈಗ ಸರ್ಕಾರ ಬಂದಿರೋದ್ರಿಂದ ಅವರ ಸೇವೆ, ಅವ್ರ ನಿಷ್ಠ, ಅವರೆಲ್ಲನೂ ಗುರುತಿಸಿ ಮನಗಂಡು ಇವತ್ತು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಇಲ್ಲ, ಇವತ್ತು ಅವರೇ ನಮಗೆ ಎಮ್ ಎಲ್ ಎ ಆಗಿರೋದ್ರಿಂದ ಇವತ್ತು ನಮ್ಮ ಪಕ್ಷದಲ್ಲಿ ಸ್ಥಾನಮಾನ ಕೊಟ್ಟು ಅವ್ರಿಗೆ ಇವತ್ತು ನಮ್ಮ ಜನಸೇವೆ ಮಾಡಿ ಕ್ಷೇತ್ರ ಕಾಪಾಡಬೇಕು ಅಂತ ಸಿದ್ದರಾಮಯ್ಯನರಲ್ಲಿ ನಾವು ಎಲ್ಲ ಇಡೀ ಇವೆಲ್ಲ ಹೋಬಳಿ ಮುಖಂಡರುಗಳು, ಕಾರ್ಯಕರ್ತರುಗಳು ಮನವಿ ಮಾಡ್ಕೊತಿದ್ದೀವಿ.
ಏನಾಗವ್ರೆ ಅವರು ಒಂದೇ ಆ ಡಿರಾದ ಬೊಮ್ಮನಹಳ್ಳಿ ಶಿವಣ್ಣವ್ರು ಬಂದಿದ್ದಾರೆ. ಅವರು ಕೂಡ ಪಕ್ಷದ ಪರವಾಗಿ, ನಮ್ಮ ಮರಿಯವರ ಅಭಿಮಾನ ಪರ ಪರವಾಗಿ ಅವರು ಸ್ವಾಗತವನ್ನ ಕೋರ್ತಿದ್ದೇನೆ. ಮತ್ತು ಅದ್ದೂರಿಯಾಗಿ ನಡೆಸಿಕೊಟ್ಟಂತಹ ನಮ್ಮ.
ಬನ್ನಿ ಬನ್ನಿ.
ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು.
ಎಲ್ಲಾರು ಹಿಡಿಬೇಕು ಹಂಗೆ ಮಾಡು ಯಾರಿಗೂ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಹಾಗೂ ನಮ್ಮ ಜೈಪುರ್ ಇರುವ to you, happy birthday to you ಮರಿಗೌಡ್ರೆ, happy birthday to you. ಮರಿಗೌಡ್ರಿಗೆ ಮರಿಗೌಡ್ರಿಗೆ ಮರಿಗೌಡ್ರಿಗೆ. ಈಗ ಈಗ ಅಣ್ಣ ಕಿಟ್ ಕಿಟ್ ಕೊಟ್ಬಿಡೋದಂತ ಇದು ಇದು ಮಾಡ್ಬಿಡಿ ಅಣ್ಣ. ರಾಮೇಗೌಡ್ರು ರಾಮೇಗೌಡ್ರಿಗೂ ಹಂಗೆ ತಿರುಗಿ ಕಡೆ ಕಳ್ಸವ್ನ ಅವ್ನ ಯಾರು? ಏ ಅವನ್ ಯಾರ ಹುಡ್ಗ? ಹುಡ್ಗ ಏ ನಿಮ್ಗೆ ಯಾರಿಗೂ ಇಲ್ಲಪ್ಪ, ಬರೀ ಪೌರ ಕಾರ್ಮಿಕರಿಗೆ. ಯಾರು ನೀವ್ ಯಾರು ಇಸ್ಕೊಬೇಡಿ, ಯಾಕೆಂದ್ರೆ ಪಾಪ ಅವ್ರಿಗೋಸ್ಕರ.
ಇಲ್ಲಿ ಇಲ್ಲಿ ಈ ಕಡೆ ನೋಡು ಬ್ರದರ್, ಸೈಡ್ ಬಾ.
ನೀವು ಹೋಗಿ ನೀವು
ಓಕೆ.
ಸುವರ್ಣ ಬನ್ನಿ, ಮೈತಳಿ ಸುವರ್ಣ ಬಾಸಣ್ಣ ಬನ್ನಿ ಕಡೆಗೆ ಬಣ್ಣ.